Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi-ಇದು ಹಾಡುಹಕ್ಕಿಗಳಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ತಮ್ಮ ಪರಿಚಯ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಆನಂದಪ್ಪ BH Jogi ಅಂಥೇಳಿ, ಅಸಿಸ್ಟೆಂಟ್ ಪ್ರೊಫೆಸರ್, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ. ನಾನು ಮೂಲತಃ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನವನು.
ಹಾಗೆ ಮತ್ತೊಬ್ಬರು ನಮ್ಮ ಜೊತೆಯಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಕಲಾವಿದರು, ಅವರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು parthasarathi Anandappa jogi ಅಂತ ಹೇಳಿ. ನಾನು ಸಹ ಸುಮಾರು 15 ವರ್ಷಗಳಿಂದ ನಮ್ಮ ಈ ಜೋಗಿ ಕಲೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ. ಅದೇ ರೀತಿಯಾಗಿ ನಾನು ಸಹ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ನನ್ನದು MA ಆಗಿದೆ. ಪ್ರಸ್ತುತ ನಾನು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಈಗ ಯಾವ ಹಾಡನ್ನು ಹಾಡ್ತೀರಿ? ಅಪ್ಪ ಮಗನ ಜುಗಲ್ಬಂದಿ.
ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು,
ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವೇನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವೇನು, ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. 9 ತಿಂಗಳಲ್ಲಿ ಒಡಲ ಭಾರತಾಪದಲ್ಲಿ, 9 ತಿಂಗಳಲ್ಲಿ ಒಡಲ ಭಾರತಾಪದಲ್ಲಿ, ನೊಂದು ಬೆಂದು ಬಳಲುತ್ತ ನೀನು ಪಡೆದೆಯನ್ನ ಜನ್ಮವನ್ನು, ನೊಂದು ಬೆಂದು ಬಳಲುತ್ತ ನೀನು ಪಡೆದೆಯನ್ನ ಜನ್ಮವನ್ನು, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮ.
ವಾಯಿತಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂದು ನಾನು.
ಬಾಣಂತಿ ನಿನ್ನ ಜನ್ಮ
ರಕ್ತ ನದಿಯು ಆಯಿತಮ್ಮ, ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ. ಬಾಣಂತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ, ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ. ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ. ಕರುಣೆ ತೋರಿ ತೊಟ್ಟಿಲಲ್ಲಿ ಹಾಕಿ ತೂಗಿ ಜೋಗುಳ ಪಾಡಿ, ಕರುಣೆ ತೋರಿ ತೊಟ್ಟಿಲಲ್ಲಿ ಹಾಕಿ ತೂಗಿ ಜೋಗುಳ ಪಾಡಿ, ಆಡಿ ಮೈ ಮರೆತೆಯಮ್ಮ ತಾಯೆ ನಿನ್ನ ಉಪಕಾರವನು ಮರೆಯಲೆಂದು ನಾನು.
ಅಳುವ ಧ್ವನಿ ಕೇಳಿದೊಡನೆ
ಅವಸರಾಗಿ ಬಂದೆಯಮ್ಮ, ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ. ಅಳುವ ಧ್ವನಿಯು ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ, ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕೊಟ್ಟೆಯಮ್ಮ, ರೋಗ ರುಜಿನ ಬಾರದಂತೆ ನೋಡಿ ನಂಜು ಕೊಟ್ಟೆಯಮ್ಮ. ನೀಯನ್ನ ಪ್ರಾಣವಾಗಿ ನಿಟ್ಟುಸಿರು ಕಳದೆಯಮ್ಮ, ನೀಯನ್ನ ಪ್ರಾಣವಾಗಿ ನಿಟ್ಟುಸಿರು ಕಳದೆಯಮ್ಮ.
ಜೋಪಾನಗೈದೆಯಮ್ಮ. ತಾಯೆ ನಿನ್ನ ಉಪಕಾರವನು ಮರೆಯಲೆಂದು ನಾನು. ಬಾಲಲೀಲೆ ನೋಡಿ ನಿನ್ನ ಕರುಳು ಕಣ್ಣು ತುಂಬಿತಮ್ಮ, ನಿನ್ನ ಹೃದಯ ಪೂರ್ಣ ಶಕ್ತಿ ನನ್ನ ಬಾಳಿಗಾಯಿತಮ್ಮ. ಬಾಲಲೀಲೆ ನೋಡಿ ನಿನ್ನ ಕರುಳು ಕಣ್ಣು ತುಂಬಿತಮ್ಮ, ನಿನ್ನ ಹೃದಯ ಪೂರ್ಣ ಶಕ್ತಿ ನನ್ನ ಬಾಳಿಗಾಯಿತಮ್ಮ. ನನ್ನ ವಿದ್ಯೆ ಬುದ್ಧಿಗಳಿಗೆ ಮೊದಲ ಗುರು ನೀನೇ ಅಮ್ಮ, ನನ್ನ ವಿದ್ಯೆ ಬುದ್ಧಿಗಳಿಗೆ ಮೊದಲ ಗುರು ನೀನೇ ಅಮ್ಮ. ನಿನ್ನ ಶುದ್ಧ ಪ್ರೀತಿಯಿಂದು ನೀತಿ ಕವಚವಾಯಿತಮ್ಮ, ನಿನ್ನ ಶುದ್ಧ ಪ್ರೀತಿಯಿಂದು ನೀತಿ ಕವಚವಾಯಿತಮ್ಮ. ನಿನ್ನ ಹರಕೆ ದೊಡ್ಡದಮ್ಮ, ತಾಯೆ ನಿನ್ನ ಉಪಕಾರವನು ಮರೆಯಲೆಂದು ನಾನು. ದೃಷ್ಟಿ ದೋಷ ಬಾರದಂತೆ ರಕ್ಷೆ ಬಂಧನ ಕಟ್ಟಿದೆಯಮ್ಮ, ಕಪ್ಪು ಚುಕ್ಕಿ ಹಣೆಯಲ್ಲಿಟ್ಟು ಜೇನು ಮುತ್ತು ಕೊಟ್ಟೆಯಮ್ಮ. ದೃಷ್ಟಿ ದೋಷ ಬಾರದಂತೆ ರಕ್ಷೆ ಬಂಧನ ಕಟ್ಟಿದೆಯಮ್ಮ, ಕಪ್ಪು ಚುಕ್ಕಿ ಹಣೆಯಲ್ಲಿಟ್ಟು ಜೇನು ಮುತ್ತು ಕೊಟ್ಟೆಯಮ್ಮ. ಆಡಿ ದಣಿದು ಬಂದ ನನ್ನ ಅಂಗಾಲು ತೊಳೆದೆಯಮ್ಮ, ಆಡಿ ದಣಿದು ಬಂದ ನನ್ನ ಅಂಗಾಲು ತೊಳೆದೆಯಮ್ಮ. ಹಸಿದ ಬಾಯಿಗೆ ಅನ್ನವನಿಟ್ಟು
ಆನಂದ ಪಟ್ಟೆ ಅಮ್ಮ. ಹಸಿದ ಬಾಯಿಗೆ ಅನ್ನವನಿಟ್ಟು ಆನಂದ ಪಟ್ಟೆಯಮ್ಮ, ಅನ್ನಪೂರ್ಣಿಯಾದೆಯಮ್ಮ.
ಹಸಿದ ಬಾಯಿಗೆ ಅನ್ನವನಿಟ್ಟು ಆನಂದ ಅನ್ನಪೂರ್ಣಿಯ
ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು,
ನಿನ್ನ ಮೋಹ ಮಮತೆಗಳನ್ನು
ಬಣ್ಣಿಸಲು ಸಾಧ್ಯವೇನು? ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವೇನು? ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು, ತಾಯೆ ನಿನ್ನ ಉಪಕಾರವನ್ನು, ತಾಯೆ ನಿನ್ನ ಉಪಕಾರವನ್ನು, ತಾಯೆ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು.
ಎಂಥ ಅರ್ಥಗರ್ಭಿತವಾದ ಹಾಡು. ಅದನ್ನು ಪ್ರತಿಯೊಂದು ನಿಮ್ಮನ್ನು ನೋಡ್ತಾ ಇದ್ದೆ, ಒಂದೊಂದು ಪದಕ್ಕೂ ಅನುಭವಿಸಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹಾಡ್ತಾ ಇದ್ರಿ ಆನಂದಪ್ಪ ಅವರೇ.
Thank you.
ಆನಂದವಾಗಿತ್ತು ನಿಮ್ಮ ಹಾಡುಗಾರಿಕೆ. ಜೋಗಿಯ ಪದಗಳು ಅಂದರೆ ಹಾಗೆ ಅಲ್ವೇ? ನಾನು ಯಾವಾಗಲೂ ಹೇಳ್ತಾ ಇರ್ತಿದ್ದೆ, ನೀವು ನಾನು ತಂಗಳನ್ನು ಊಟ ಮಾಡಲಿಲ್ಲ, ಹಳಸಿದನ್ನು ಊಟ ಮಾಡಿಕೊಂಡು ಬದುಕಿದವು ನಾನು, ಜೀವನ ಕಟ್ಟಿದವು ನಾನು ಅಂತ. ಜೋಗಿಗಳು ನಾಡಿಗೆ ಒಳ್ಳೊಳ್ಳೆ ಪದಗಳನ್ನು ಕೊಡ್ತಾಯಿದ್ರು, ಆದರೆ ಅವರು ಅರೊಟ್ಟೆನೇ ಬದುಕ್ತಾಯಿದ್ರು. ಈಗ ಒಂಚೂರು ಬದಲಾವಣೆ ಆಗಿರ್ಬೋದು, ಬದುಕು ಇನ್ನೂ ಇನ್ನೂ ಉತ್ತಮ ಸ್ಥಾನಕ್ಕೆ ಹೋಗಬೇಕು. ಇವಾಗ ವಿದ್ಯಾಭ್ಯಾಸ ಮಾಡಿಕೊಂಡು ಒಳ್ಳೊಳ್ಳೆ ಉದ್ಯೋಗಗಳನ್ನು ಪಡ್ಕೊಂಡು ಅದ್ರ ಜೊತೆಗೆ ಸಂಗೀತವನ್ನು ಮಾಡೋರು ಇದ್ದಾರೆ. ಆದರೆ ಅವತ್ತಿನ ದಿನಕ್ಕೆ ಭಾಳ ಕಷ್ಟ ಇರ್ತಿತ್ತು ನೀವು ಹೇಳ್ದಂಗೆ. ಅದಕ್ಕೆ ನಮ್ಮ ಜನಪದರಲ್ಲಿ ಒಂದು ಗಾದೆ ಇದೆ, ಏನು ಚೆನ್ನಾಗಿ ಹೇಳ್ತಾಯಿದ್ರು ಅಂದರೆ, ಒಂದೊತ್ತು ಉಂಡೋನು ಜೋಗಿ, ಒಂದೊತ್ತು ಉಂಡೋನು ಜೋಗಿ, ಎರಡೊತ್ತು ಉಂಡೋನು ಭೋಗಿ, ಮೂರೊತ್ತು ಉಂಡೋನು ರೋಗಿ, ನಾಲ್ಕೊತ್ತು ಉಂಡೋನ್ನ ಹೊತ್ಕೊಂಡು ಹೋಗಿ ಅಂತ. ಯಾವ ವಿಚಾರದ ಮೇಲೆ ನೀವು PhD ಮಾಡಿದೆ ಅಂತ ಹೇಳಿದ್ರಿ? ಹಾಂ
ಕರ್ನಾಟಕದ ಕಿನ್ನೂರಿ ಜೋಗಿಗಳು ಜಾನಪದಿ ಅಧ್ಯಯನ.
ಹಾಂ, ಅದರಲ್ಲಿ ಏನೇನು ಮುಖ್ಯವಾದ ವಿಚಾರ ಸಿಕ್ತು?
ಸರ್, ಇದರಲ್ಲಿ ಇವರು ರಾಜ್ಯದಲ್ಲಿ, ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲೆಲ್ಲಿದ್ದಾರೆ, ಎಲ್ಲೆಲ್ಲಿ ಗುರುತಿಸಿಕೊಂಡಿದ್ದಾರೆ, ಅವ್ರ ಬದುಕೇನು?
ಎಲ್ಲೆಲ್ಲಿದ್ದಾರೆ, ಅವ್ರ ಬದುಕೇನು, ಅವರ ಆಚಾರ ವಿಚಾರಗಳೇನು, ಅವರ ಊಟ ಉಡುಗೆಗಳು ಉಡುಪುಗಳೇನು, ಅವರ ಆರಾಧ್ಯ ದೈವ ಯಾವುದು, ಈ ಥರದ್ದೆಲ್ಲದು ವಿವರಣೆ ಇದೆಯಾ?
ಹೌದು ಸರ್, ಹೌದು ಹೌದು ಹೌದು. ಆಮೇಲೆ ಸಾಮಾಜಿಕ ಜೀವನ, ಆಮೇಲೆ ಅವರು ಬೇಟೆಯನ್ನು ಯಾವ ರೀತಿ ಆಡ್ತಾರೆ, ಬೇಟೆ ಇವನ್ ಕೂಡ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿರುವಂಥ ಟ್ರೈಬ್ ಜರ್ವಾ ಮತ್ತು ಓಂಗೆ ಟ್ರೈಬ್ಗಿಂತನೂ ತುಂಬ ಚಾಣಾಕ್ಷತನದಲ್ಲಿ ಬೇಟೆ ಆಡುವ ಸಮುದಾಯ ಇವರು.
ಸಾಮಾಜಿಕ ಜೀವನ. ಹಾಂ ಹಾಂ, ಓಹೋ ಹೌದಾ? ಹಾಂ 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 ಹಾಂ,
ಅಲ್ಲಿ ಇವತ್ತಿಗೂ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಓಂಗೆ ಮತ್ತು ಜರ್ವಾ ಅಂತ ಹೇಳಿ ಇವತ್ತಿಗೂ ಬೆತ್ತಲೆಯಾಗಿವೆ.
ಹ್ಞೂ ಹ್ಞೂ.
ಅವ್ರಿಗಿಂತ ಬೇಟೆಯಲ್ಲಿ ನಿಪುಣರು ಇವರು.
ಹಾಂ, ನಮ್ಮ ಭಾರತ, ಅದರಲ್ಲೂ ಕರ್ನಾಟಕದಲ್ಲಿರೋ ಜೋಗಿಗಳು ಯಾವ ರೀತಿ ಈ ತಂಬೂರಿ ಇಟ್ಕೊಂಡು ಹಾಡುವಂಥದ್ದು ಒಂದು ಪಂಗಡನ?
ಪ್ರಾರಂಭದಲ್ಲಿ ಎಲ್ಲರೂ ಕಿನ್ನೂರು ಹಿಡ್ಕೊಂಡು ಹಾಡಿದವರೇ ಸರ್.
ಹಾಂ ಹಾಂ.
ಇತ್ತೀಚೆಗೆ ಏನಾಯಿತು, ಅವರವರ ಕಸುಬಿಗನುಗುಣವಾಗಿ ಬೇರೆ ಬೇರೆ ಜೋಗಿಗಳಾದವು. ಉದಾಹರಣೆಗೆ ಪ್ರಾರಂಭದಲ್ಲಿ ಕಿನ್ನೂರು ಹಿಡಿದು ನುಡಿಸಿದವರೇ ಜೋಗಿಗಳಿದ್ರು.
ಹ್ಞೂ.
ಅದರಲ್ಲಿ ಒಬ್ಬನು ಬಳೆ ವ್ಯಾಪಾರ ಮಾಡ್ತಾನೆ, ಅವನು ಬಳೆಗಾರ ಜೋಗಿ ಆದ.
ಬಳಗಾರ ಜೋಗಿ ಅದ. ಹಾಂ
ಆಮೇಲೆ ಅದರೊಬ್ಬನು ಕುರಿ ಸಾಕ್ತಿದ್ದ, ಅವನು ಟಗರು ಜೋಗಿ ಆದ.
ಹಾಂ ಹಾಂ ಹಾಂ
ಮತ್ತೊಬ್ಬನು ಈ ಬೀಗ ರಿಪೇರಿ, ಛತ್ರಿ, ಸಾಣಿಗೆ ಎಲ್ಲ ಮಾಡ್ದ, ಅವ ಡಬ್ಬ ಜೋಗಿ ಆದ.
ಹಾಂ ಹಾಂ. ಹ್ಞೂ ಹ್ಞೂ.
ಹೀಗೆ ಅವರವರ ಕಸುಬಿಗನುಗುಣವಾಗಿ ಬೇರೆ ಬೇರೆ ಜೋಗಿಗಳು ಆಗಿದೆ ಸರ್. ಪ್ರಾರಂಭದವರೆಲ್ಲ ಎಲ್ಲರೂ ಮೂಲತಃ ಕಿನ್ನೂರಿ ಜೋಗಿಗಳೇ.
ಕಿನ್ನೂರಿ ಜೋಗಿಗಳು.
ಹೌದು ಸರ್.
ಹ್ಞೂ ಹ್ಞೂ.
ಉದಾಹರಣೆಗೆ ಇದಕ್ಕೊಂದು ಎವಿಡೆನ್ಸ್ ಹೇಳಬೇಕಂತ ಹೇಳಿದರೆ, ಕಾಲಭೈರವನ ಕಲ್ಲಿನ ವಿಗ್ರಹದಲ್ಲಿ ಕೂಡ ಕಿನ್ನೂರಿ ವಾದ್ಯ ಇರುವುದನ್ನು ನಾವು ನೋಡ್ಬೋದು.
ಓಹೋ,
ಬೇಲೂರು ಹಳೆಬೀಡು ಶಿಲಾಬಾಲಿಕರ ಕೈಯಲ್ಲಿ ಕೂಡ ಕಿನ್ನೂರಿ ಇರುವುದನ್ನು ನೋಡ್ಬೋದು ನಾವು.
ಕಿನ್ನೂರಿನ ನೋಡ್ಬೋದು.
ಹೀಗೆ ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರಾರಂಭದಲ್ಲಿ ಜೋಗಿಗಳು ಎಲ್ಲರೂ ಕೂಡ ಕಿನ್ನೂರಿ ವಾದ್ಯ ನುಡಿಸಿ ತಮ್ಮ ಕಲಾ ಪ್ರದರ್ಶನ ಮಾಡಿದವರೇ.
ಓಕೆ. ಈಗ ಮತ್ತೊಂದು ಗೀತೆಯನ್ನು ನಿಮ್ಮ ಧ್ವನಿನಲ್ಲಿ ಕೇಳೋಣಂತೆ. ಯಾವ ಗೀತೆಯನ್ನು ಹಾಡ್ತೀರಿ?
ಜೋಗಿಗಳು ಮೂಲ ಪರಂಪರೆಯ ಅರ್ಜುನ ಜೋಗಿ ಗೀತೆ ಹಾಡ್ತಾರೆ.
ಹ್ಞೂ. ಅರ್ಜುನ ಜೋಗಿ, ಪಾಂಡವರಲ್ಲಿ ಅರ್ಜುನ ಜೋಗಿಯಾಗಿ ಬಂದ ಕಥೆಯನ್ನು ನೀವು ಹಾಡ್ತೀರಿ.
ಅರ್ಜುನ ಜೋಗಿ ಇದು ತುಂಬ ಹೌದೌದು. ಸುಮಾರು 18 ದಿನಗಳವರೆಗೆ ಈ ಕಥನ ನಡೀತದೆ.
ಹ್ಞೂ. ನಡೆಯುತ್ತೆ
ನಾನು ಸುಮಾರು 17 ನಿಮಿಷಗಳ ಈ ಗೀತೆಯನ್ನು ತಮ್ಮ ಮುಂದೆ ನಾನು ಮೂಲ ಪರಂಪರೆ ಅರ್ಜುನ ಜೋಗಿ ಗೀತೆ ಪ್ರಾರಂಭ ಇದು ಒಂದೇ ಹಾಡ್ತಿದ್ರು.
ಖಂಡಿತ.
ಶರಣಾರ ಪಟ್ನದಾಗೈ ಇವರೇನು ಪಂಚ ಪಾಂಡವರ ವಣ್ಣ, ಇವರೇನು ಪಂಚ ಪಾಂಡವರ ವಣ್ಣ, ಪಾಂಡವರು ಪಾಪಕ್ಕ ಹುಟ್ಟಲಿಲ್ಲ, ಇವರೇನು ಕರುಮಕ ಬೆಳೆಯಲಿಲ್ಲ, ಹುಟ್ಟಾರು ಶಿವನೈದ ಮಂತರಕ, ಅವರೊಳಗ ಕಂದ ಅರ್ಜುನನಯ್ಯ. ಅರ್ಜುನ ಆರಣದ ಬ್ಯಾಟಿಗೆ ಹೋಗಿ ಕಂಡಾನು ಹುಟ್ಟ ಹಾರವರ ಹೆಣ್ಣ, ಹೆಣ್ಣಿಗೆ ಮನಸೋತು ಕರೆಯತಾನ, ಬಾಬಾರ ನಾರಿ ಹೆಣ ಬಾಲಿ ಬಾರ, ಪಾಂಡವರಿಗೆ ಯಾವುದಕ್ಕೇನು ಕಡಿಮೆ ಇಲ್ಲ, ಉಂಟಯ್ಯ ಆಳರ ಜೀವ ಉಂಟೋ, ಶರಣರಿಗೆ ಭಕ್ಷ್ಯ ಭಂಡಾರ ಉಂಟೋ, ಇವರಿಗೆ ಲಕ್ಷ ದಿರ್ವೇವ ಉಂಟೋ, ಮನಿ ಮುಂದ ಗಂಗಿಗವರೆಂಬುವಂತಾಯಿ, ಜೋಡೆರಡು ಹೊನ್ನಿನ ಕಣಜ ಉಂಟೋ, ಶರಣರ್ಗ ವರ್ಷಕ್ಕ ಮೂರ ಬೆಳೆಯೋ, ಈ ಬೆಳೆಯುವಂತ ಗಡಿಮಾನ್ಯದ ಹೊಲ ಉಂಟೋ, ಪಾಂಡವರಿಗೆ ಕರೆ ಎಮ್ಮೆ ಸಾಲ ಉಂಟೋ, ಪಾಂಡವರಿಗೆ ಬಿಳಿ ಎಮ್ಮೆ ತುರುಬ ಉಂಟೋ, ಶರಣರಿಗೆ ಘಾರಿ ಬಾಗಲದ ಮನೆಯೋ, ಇದು ಹೊಲದ ಗಗನ ತಾವರಿಯ ಉಂಟೋ, ಸಕಲ ಸನ್ನಾಯ ಸರ್ವ ಭಾಗ್ಯವ ರಾಜರಿಗೆ ಇತ್ತ ಹೆಂಗೋ. ಅವರೊಳಗ ಕಂದ ಅರ್ಜುನನಯ್ಯ, ಅರ್ಜುನಗ ಬಿಡದ ವನವಾಸ ಬಂದ, ಇದು ಏನು ಬಂದ ವನವಾಸ ನಂದ, ವನವಾಸಿನ್ನೊರಿಗೆ ತೀರಲಿಲ್ಲ. ಆ ತಯ್ಯ ಭರ್ತಿ 11 ವರ್ಷ, ನಾನೀಗ 12 ವರ್ಷದ ಒಳಗ ಹೋಗಬೇಕು ಹಡದ ನನ್ನ ತಾಯಿ ಮನೆಗೆ, ನಮ್ಮವನ ಮನಸ್ಸ ನೋಡಬೇಕು ನಾನ, ನಮ್ಮವ್ವ ಗುರುತ ಹಿಡಿತಾಳ ಹೆಂಗೋ ಅಂತ ಏಳು ತೆಲಿಯ ಗುಡ್ಡಕ್ಕೆ ಹೋಗಿ ಅರ್ಜುನ ಏಳು ಮಂದಿ ಋಷಿ ಬಳಲಿ ತಾಳ್ಯಾನು ಜೋಗಿ ರೂಪವನ ತಾಳಿ ಎಡಬಲಕ ಜಗವರದ ಜೋಳಿಗಯ್ಯ ಕೈಯಲ್ಲಿ ನಾರಿಗಿನ್ನೂರಿ ಹಿಡದ ಅರ್ಜುನ ಕೊಂಗಮಾಲಿನ ಜೋಗಿ ಅರ್ಜುನಗ ನಿಂತರ ನೀಲವಂಗ್ಯೋಯ್ ಇವನಿಗೆ ಕುಂತರ ಕೊರಳ ಕಪನ್ಯೋಯ್ ಬಂದಾನು ಅಂಗಳಾಡೋತ ಬಂದ ತಾಯಿಯರ ಮನೆಗೆ ಬಂದು ನಿಂತುಕೊಂಡ ಶಿವರಾಗ ಮಾಡುತ್ತಾನ. ಶಿವರಾಗ ಮಾಡ್ತಾನ ಹತ್ತಿ ಗಿಣಿ ನಾಟಕರ್ವತಾನ ಪಾಂಡವರ ತಾಯೋವಣ್ಣ ಮಗನ ಧ್ವನಿ ಕೇಳಿಕೊಂಡ ಹತ್ತಿರುವ ಮಂಚ ಇಳದ ಹುಂಜೊಂಬ ಊರುಗೋಲ ತಾಯಿ ತನ್ನ ಕೈಯಲ್ಲಿ ಹಿಡದ ಏಳ ಬಾಗಲ ದಾಟಿ ಕಡೆಯ ಬಾಗಲಿಗೆ ಬಂದ ಮಗನ ಅಂಗಾಲದಿಂದ ನಡೋ ಒಂಬ ನೆತ್ತಿ ತನಕ ವರ್ಣಿಸಿ ನೋಡ್ತಾಳ, ಪರೀಕ್ಷೆ ಮಾಡ್ತಾಳ. ಎಳ್ಳ ಕಾಳಷ್ಟು ಅಣ್ಣ ಮುಳ್ಳಿನ ಮನೆಯ ಓಟ ಮಗನ ಗುರುತ ಸಿಗಲಿಲ್ಲ. ತಾಹಡದ ಮಗನ ಗುರುತ ನೋಡಯ್ಯ ತಾಯಿಗೆ ಸಿಗವಲದ. ಬಾರಪ್ಪ ಬಾ ಶಿವ ಜೋಗಿ ಬಾರೋ ಕಂದ ಯಾವ ರಾಜ್ಯಲಿ ಬಂದ್ಯೋ
ಕಂದ ಯಾವ ಸೀಮೆಲಿ ಬಂದ್ಯೋ
ನಿನ್ನಂಗ ಐದಾನು ನನ್ನ ಮಗ ಮಗ ಹೋಗಿ ಆತು 12 ವರ್ಷ ನಿನ್ನೋಡಿ ಅಕ್ಕರವ ತೀರವಲದೋ ನಿನಗ ಬಲಕ ನೋಡಿದ್ರ ಭೀಮನ ಹೋಲ್ಕೆ, ನಿನಗ ಎಡಕ ನೋಡಿದ್ರ ಕಾಮನ ಹೋಲ್ಕೆ, ನಿನ್ನಂಗ ಐದಾನು ನನ್ನ ಮಗ ಮಗ ಹೋಗಿ ಆತು 12 ವರ್ಷ. ನಿನ್ನ ಹಡದ ತಾಯಿ ತಂದಿ ಹೆಂಡರ್ ಮಕ್ಕಳದ ತಾಯಿ ತಂದೆ ಗುರುತ ಹೇಳೋ. ಬಾ ನನ್ನ ತಾಯಿ ಬಾರ ತಿರದೊಣ್ಣ ಜೋಗಿ ಕಂಡ ತಂದೆ ಹೇಳನ್ನ ತಿದಿ ತಾಯಿ ಹೇಳನ್ನ ತಿದಿ ಎಲ್ಲದೊಳ ತಾಯಿ ತಂದೆ ಎಲ್ಲಿದ್ದರೆ ಹೇಳಬೇಕ. ಅಡಲಗಾಣದ ಒಬ್ಬ ಪರದೇಶಿ ಒಬ್ಬ ಮಗನವ್ವ ನಾನ.
ತುಂಬ ಸುದೀರ್ಘವಾದಂಥ ಗೀತೆ, ಅರ್ಜುನ ಜೋಗಿ ಮೂಲ ಪರಂಪರೆಯ ಕಥನ ಗೀತೆ.
ಅರ್ಜುನ ವೇಷ ಮರೆಸ್ಕೊಂಡು ಬಂದರೂ ಕೂಡ ತಾಯಿನೇ ಅವನ್ನ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ, ನನ್ನ ಮಗನೇ ನೀನು.
ಆಗಲಿ,
ಆದರೆ ಇವನ್ನೆಲ್ಲೋ ನೋಡಿದ್ರೆ ಇವನು ನನ್ನ ಮಗನೇ ಅನಿಸ್ತಾ ಇದ್ದಲ್ಲ, ಇವನ ಅಕ್ರೆ ಮೇಲೆ, ಇವನ ಮೇಲೆ ಇಷ್ಟೊಂದು ಅಕ್ರೆ ಬರ್ತಾ ಇದ್ದಲ್ಲ ನನಗೆ ಅಂತ ತಾಯಿ ಕರಳಲ್ವ ಅದು.
ಹೌದು,
ಆ ಕಥೆಯನ್ನು ಎಷ್ಟು ಚೆನ್ನಾಗಿ ನಿರರ್ಗಳವಾಗಿ ಹಾಡ್ತಾ ಹೋಗ್ತಾರೆ ಸರ್ ಜೋಗಿಪತಿಗಳು.
ತುಂಬ ಲೀಲಾಜಾಲವಾಗಿ
ಮಹಾಭಾರತದ ಕಥೆಗಳನ್ನು, ರಾಮಾಯಣದ ಕಥೆಗಳನ್ನು ಮತ್ತು ಅನೇಕ ಬೇರೆ ಬೇರೆ ಪುರಾಣದ ಕಥೆಗಳನ್ನು ಹಾಡ್ತಾ ಹೋಗಿದ್ದು ಜೋಗಿಗಳು, ಹೌದಲ್ಲ? ಹಾಡ್ತಾರೆ. ನೀವು ಯಾವ್ಯಾವ ಪರಂಪರೆಯಿಂದ ಹಾಡ್ತೀರಿ ಸರ್? ರಾಮಾಯಣ ಮಹಾಭಾರತದೆಲ್ಲ ಕಥೆಗಳನ್ನು ಹಾಡ್ತಾ ಹೋಗ್ತೀರಾ?
ಸರ್. ಇದರಲ್ಲಿ ಕರ್ಣ ಪರ್ವ, ದ್ರೋಣ ಪರ್ವ, ಶಲ್ಯ ಪರ್ವ, ಸಭಾಪರ್ವ, ಆದಿ ಪರ್ವ, ಬೇರೆ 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 ಸುಮಾರು 18 ದಿನ ನಮ್ಮ ಹಿರಿಕರು, ಇವನ್ ನಮ್ಮ ತಂದೆಯವರು ಕೂಡ.
ಹಾಂ, ಎಲ್ಲ ಪರ್ವಗಳನ್ನ. ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ರಾಜವಂಶ ಪರಮಹಂಸ, ಸೋಮಶೇಖರ ಚಿತ್ರಶೇಖ, ವಸಂತಶಾಲಾ ಕೃಷ್ಣ ಮಂದಿರಿ, ಲಕ್ಷಾಪತಿ ರಾಜನ ಕಥೆ, ಇಂಥ ಸುದೀರ್ಘ ಸುದೀರ್ಘ
ಹ್ಞೂ ಹ್ಞೂ ಇತ್ತೀಚೆಗೆ ಅದನ್ನೆಲ್ಲ ಕೇಳ್ತಾರ? ಎಲ್ಲಾದರೂ ಹಾಡಿದ್ರೆ ಕೇಳ್ತಾರ?
ಕೆಲವು ಕಡೆ ಕೇಳ್ತಾರೆ ಸರ್.
ಕೇಳ್ತಾರ?
ಈಗಲೂ ಅಂತ ಕೇಳುವ ಒಂದು ಪರಂಪರೆ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಆದರೆ ಶಹರಗಳಲ್ಲಿ ಇಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಕೇಳ್ತಾರೆ.
ಇದೆಲ್ಲ
ಅಕಸ್ಮಾತ್ ಮಳೆ ಬರದೇ ಇದ್ದರೆ ಜೋಗಿಗಳನ್ನು ಕರೆಸಿ ಇಂಥ ಕಥನಗೀತೆಗಳನ್ನು ಹಾಡಿಸಿದರೆ ಮಳೆ ಬರ್ತದೆ ಅಂತ ಹೇಳಿ ಒಂದು ನಂಬಿಕೆ, ಫೋಕ್ ರಿಚುವಲ್ಸ್ ಅಂತಾರೆ, ಅಂದರೆ ಜನಪದ ಆಚರಣೆಗಳು, ಫೋಕ್ ರಿಚುವಲ್ಸ್, ಇಂಥ ಪರಂಪರೆ ಇವತ್ತಿಗೂ ಇದೆ ಸರ್, ಇವತ್ತಿಗೂ ಇದೆ.
ನಂಬಿಕೆ, ಹಬ್ಬ ಆಚರಣೆಗಳು. ಹ್ಞೂ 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 ಇದು ನಿಜವಾಗ್ಲೂ ನಾನು ಹೇಳ್ತಾ ಇರ್ತೀನಿ, ಜನಪದ ಅನ್ನೋದು ಒಂದು ಸಾಗರ ಇದ್ದಂಗೆ, ಅದನ್ನು ಎಷ್ಟು ಎಕ್ಕಿ ತೆಗೆದ್ರು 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 ಸಿಗ್ತಾನೆ ಇರುತ್ತೆ. ಬಟ್ ನಾವು ಅದನ್ನು ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ನೋಡಿ ಎಷ್ಟು ಸೊಗಸಾಗಿ ಹಾಡಿದ್ರಿ ಸರ್. ಜೊತೆಗೆ ನಿಮ್ಮ ಮಗನ, ನೀವು ಈಗ ಮುಮ್ಮೇಳ, ನಿಮ್ಮ ಮಗ ಹಿಮ್ಮೇಳ, ಆಮೇಲೆ ನಿಮ್ಮ ಮಗನೂ ಮುಮ್ಮೇಳಕ್ಕೆ ಬರಲಿ ಅಲ್ವಾ, ಅವ್ರ ಮಗನೂ ಹಿಮ್ಮೇಳ ಆಡಲಿ ಅಲ್ವಾ, ಆಮೇಲೆ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳೆಲ್ಲ ಹಿಮ್ಮೇಳ ಮುಮ್ಮೇಳಕ್ಕೆ ಹಾಗೆ ಬರ್ತಾ ಇರಲಿ ಅಂತ ನಾನು ಆಶಿಸ್ತಾ, ಈ ಒಂದು ಪರಂಪರೆಯನ್ನು ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಅದ್ಭುತವಾದಂಥ ಕಾಯಕ.
ಖಂಡಿತ ಸರ್, ಖಂಡಿತ.
ನಾವು ಬಿಟ್ಬಿಡ್ತೀವಿ ಅದನ್ನು, ಪರಂಪರೆನ ಉಳಿಸ್ಕೊಳ್ಳೋದಕ್ಕೆ. ನೋಡಿ, ನೀವು ಆ ಪರಂಪರೆನ ಉಳಿಸೋಕ್ಕೆ ನಿಮ್ಮ ಮಗನ ಬೆಳೆಸ್ತಾ ಇದ್ರಿ. ಧನ್ಯವಾದಗಳು ಆನಂದಪ್ಪ ಅವರೇ. ಈ ಒಂದು gaanagaradi ಕಾರ್ಯಕ್ರಮಕ್ಕೆ ಬಂದು ತಾವು ಸೊಗಸಾಗಿ ಅದ್ಭುತವಾದಂಥ ಕೆಲವೊಂದು ಹಾಡುಗಳನ್ನು, ಸಾಹಿತ್ಯವನ್ನು ಹಾಡಿ ನಿಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಿದ್ರಿ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಈ ರೀತಿಯಾದ ಅಪರೂಪದ ಕಲಾವಿದರು ಅಪರೂಪದ ಹಾಡುಗಳನ್ನು ತಾವು ಕೇಳಿ ಆನಂದಿಸಿದ್ರಿ. ಇವತ್ತಿನ ಈ ವೇದಿಕೆಯಲ್ಲಿ ಆನಂದಪ್ಪ ಜೋಗಿಯವರು ಬಂದು ಹಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ ಸರ್.
ಹಾಗೂ ಅವರ ಸುಪುತ್ರ ಪಾರ್ಥಸಾರಥಿ ಆನಂದಪ್ಪ ಯೋಗಿ ಕೂಡ ಜೊತೆಯಲ್ಲಿ ಹಾಡಿದ್ರು, ಅವ್ರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಹಾಗೆ ಹಾಡುಗಳ ಪರಿಚಯ ಎಷ್ಟೊಂದು ನಮಗಿರಲ್ಲ ವಾದ್ಯಗಾರರಿಗೆ, ಎಲ್ಲ ಹಾಡುಗಳ ಪರಿಚಯ ಇರಲ್ಲ. ಆದರೆ ಆ ಎಲ್ಲ ಹಾಡುಗಳನ್ನು ಅದರ ಅರ್ಥವನ್ನು ನೋಡಿಕೊಂಡು ಮಟ್ಟುಗಳು ಚೇಂಜ್ ಆಗ್ತವೆ. ಜನಪದದಲ್ಲಿ ಯಾವಾಗ ಮಟ್ಟುಗಳು ಚೇಂಜ್ ಆಗ್ತವೆ ಅಂತ ಗೊತ್ತಾಗೋದಿಲ್ಲ ಈ ಕಥನಗೀತೆಗಳಲ್ಲಿ, ಅದರಲ್ಲೂ ಕಥನಗೀತೆಗಳಲ್ಲಿ. ಅದನ್ನು ನೀವು ಭಾಳ ಸೂಕ್ತವಾಗಿ ಅದನ್ನು ನುಡಿಸಿ ಅವ್ರಿಗೆ ಸಹಕಾರ ನೀಡಿದ್ರಿ. ವಾದ್ಯವೃಂದದ ಎಲ್ಲ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.